ಹೊಸಕೋಟೆ ಟೌನ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ವಾರ್ಷಿಕ 1.51 ಕೋಟಿ ನಿವ್ವಳ ಲಾಭ, ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಶರತ್ ಬಚ್ಚೇಗೌಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಶ್ರೀವಾರಿ ಕಲ್ಯಾಣ ಮಂಟಪದಲ್ಲಿ ಹೊಸಕೋಟೆ ಟೌನ್ ವಿವಿಧೋದ್ದೇಶ ಗ್ರಾಮೀಣ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ 49ನೇ ವರ್ಷದ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಘದ ಸದಸ್ಯರು ಹಾಗೂ ಹೊಸಕೋಟೆಯ ಶಾಸಕರಾದ ಶರತ್ ಬಚ್ಚೇಗೌಡರವರು ಮತ್ತು ಮಾಜಿ ಸಂಸದರಾದ BN ಬಚ್ಚೇಗೌಡರವರು ಸೇರಿದಂತೆ ಬೆಂಗಳೂರು ವಿಭಾಗೀಯ ಜಂಟಿ ನಿರ್ದೇಶಕರಾದ ಅಶ್ವಥ್ ನಾರಾಯಣರವರು ಹಾಗೂ ತಾಲೂಕಿನ ವಿವಿಧ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಾಸಕ ಶರತ್ ಬಚ್ಚೇಗೌಡರವರು ಮಾತನಾಡಿ, ವಾರ್ಷಿಕವಾಗಿ 1.51 ಕೋಟಿ ಲಾಭ ಗಳಿಸಿರುವುದು ಶ್ಲಾಘನೀಯವಾಗಿದ್ದು, ಸ್ವಂತ ಕಟ್ಟಡವನ್ನು ಸಹ ಕಟ್ಟಿದ್ದು, ತಾಲೂಕಿನಲ್ಲಿ 9 ಶಾಖೆಗಳನ್ನು ಹೊಂದಿ ಸಂಘವನ್ನು ಲಾಭದಾಯಕದತ್ತ ನಡೆಸಿಕೊಂಡು ಹೋಗಲು ಅಧ್ಯಕ್ಷರಾದ ಕೃಷ್ಣಮೂರ್ತಿರವರು ಮತ್ತು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ಶ್ರಮವಿದ್ದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಮತ್ತು ಸಂಸದ BN ಬಚ್ಚೇಗೌಡರವರನ್ನು ಸಂಘದಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿರವರು ಮಾತನಾಡಿ, 2010ರಲ್ಲಿ ನಾನು ಸಂಘದ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿದಾಗ ಸಂಘವು ನಷ್ಟದಲ್ಲಿತ್ತು. ತದನಂತರ ಆಡಳಿತ ಮಂಡಳಿ, ಬ್ಯಾಂಕ್ನ ಸಿಬ್ಬಂದಿ ಸೇರಿದಂತೆ BN ಬಚ್ಚೇಗೌಡರು, ಶಾಸಕ ಶರತ್ ಬಚ್ಚೇಗೌಡರ ಸಹಕಾರದಿಂದ ಇಂದು ಸಂಘವು 1.5 ಕೋಟಿಯಷ್ಟು ಲಾಭವನ್ನು ಗಳಿಸಿದ್ದು, 5,000 ಸದಸ್ಯರನ್ನು ಹೊಂದಿ ತಾಲೂಕಿನಲ್ಲಿ 9 ಶಾಖೆಗಳ ಮುಖಾಂತರವಾಗಿ ಸೇವೆಯನ್ನು ನೀಡುತ್ತಿದ್ದೇವೆ. ಇನ್ನು ಸಂಘದ ಕಟ್ಟಡವನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ನಮಗೆ ವಿರೋಧ ಪಕ್ಷದವರು ಸಾಕಷ್ಟು ಉಪಟಳವನ್ನು ಕೂಡ ನೀಡಿದ್ದರು. ಆದರೂ ಕೂಡ ಎಲ್ಲರ ಸಹಕಾರದಿಂದ ಇಂದು ಬ್ಯಾಂಕ್ ಲಾಭದಾಯಕದತ್ತ ನಡೆಯುತ್ತಿದೆ. ಇನ್ನು ಮರಣನಿಧಿಯಾಗಿ 5,000 ರೂಪಾಯಿಯನ್ನು ನಿಗದಿ ಮಾಡಿದ್ದು, ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಡೆಸುತ್ತಿದ್ದೇವೆ ಎಂದರು.
ಇಲ್ಲ, ಹಂಗೆ ಒಂದೇ ಸಲ ಮುಗಿಸ್ಬಿಡ್ತಾರೆ.
ಲೇಔಟ್ಗಳು, ಕಾಂಪ್ಲೆಕ್ಸ್ಗಳು ಕಮರ್ಷಿಯಲ್ ಬಿಲ್ಡಿಂಗ್ಗಳಾಗಿ ಪರಿವರ್ತನೆ ಆಗಿದ್ದನ್ನ ನಾವು ನೋಡ್ತೀವಿ.
ಹೇಳೋಕ್ಕಾಗಲ್ಲ.
ನಾನೇ ನನ್ನ ಕಣ್ಣಾರೆ ದೊಡ್ಡಬೆಟ್ಟಗನಹಳ್ಳಿ ರಸ್ತೆ ಆಗಿರ್ಬೋದು, ದೊಡ್ಡಲೂರು ಕಡೆ ಚಿಂತಾಮಣಿ ರಸ್ತೆ ಆಗಿರ್ಬೋದು, ಶಿಡಿಘಟ್ಟ ರಸ್ತೆಯಲ್ಲಾಗಿರ್ಬೋದು, ಸಾಗುವಳಿ ಭೂಮಿಗಳ ಪ್ರಮಾಣ ಕಡಿಮೆ ಆಗ್ತಾ ಬಂದು ಎಲ್ಲ ಕಡೆ ಇವತ್ತು ವೇರ್ ಹೌಸ್ಗಳು, ಹೋಟೆಲ್ಗಳು, ದರ್ಶಿನಿಗಳು ಇವೆಲ್ಲ ಸ್ಥಾಪನೆ ಆಗಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅಶ್ವತ್ಥನಾರಾಯಣ ಗೌಡರು ಹೇಳ್ದಂಗೆ ರೈತರ ಸಾಲ ತಗೊಂತಾ ಇರ್ತಕ್ಕಂಥ ಪ್ರಮಾಣ ಇವತ್ತು ಕಡಿಮೆ ಆಗ್ತಾ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಕಾಲಕ್ರಮೇಣವಾಗಿ ಇವತ್ತು ಏನ್ ನಮ್ಮ ಸಹಕಾರ ಸಂಘ ಇದೆ, ಅದು ಕೂಡ ಬದಲಾಗಬೇಕಾದಂತ ಒಂದು ಅಗತ್ಯ ಇದೆ. ಅದು ಕೂಡ ಆಗ್ತಾ ಇದೆ. ನಾಣಿ ಅವರೊಂದು ಒಳ್ಳೆ ಪ್ರಶ್ನೆನ ಹೇಳಿದ್ರು, ನಿಮ್ಮಲ್ಲಿ ಅಸೋಸಿಯೇಟ್ ಮೆಂಬರ್ಶಿಪ್ ಯಾಕೆ ಜಾಸ್ತಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ.
ಸರಿ, ಒಪ್ಕೋತೀವಿ, ಬೈಲಾಗಳ ಪ್ರಕಾರ ಅದೊಂದು ಉಲ್ಲಂಘನೆ ಆಗಿರ್ಬೋದು. ಆದ್ರೆ ಇವತ್ತು ಪಹಣಿದಾರರ ಸಂಖ್ಯೆ ಕಡಿಮೆ ಆಗ್ತಾ ಇರಬೇಕಾದಾಗ ಸಾರ್ವಜನಿಕರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕಾದ್ದು ಕೂಡ ಇವತ್ತು ಸಹಕಾರ ಸಂಘಗಳ ಒಂದು ಆದ್ಯ ಕರ್ತವ್ಯ, ಜವಾಬ್ದಾರಿ ಆಗಿದ್ದು, ಇವತ್ತು ಆ ಒಂದು ಒಳ್ಳೆ ಕೆಲಸನ ಗೋಲ್ಡ್ ಲೋನ್ಗಳಿಂದ ಆಗಿರ್ಬೋದು, ಬೇರೆ ಬೇರೆ ಲೋನ್ಗಳಿಂದ ಆಗಿರ್ಬೋದು, ಅಸೋಸಿಯೇಟ್ ಮೆಂಬರ್ಶಿಪ್ಪಿನ ಸಂಖ್ಯೆನ ಜಾಸ್ತಿ ಮಾಡಿಕೊಂಡು ಸಂಘನ ಇವತ್ತೊಂದು ಲಾಭದಲ್ಲಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕೆಲಸನ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆಯೋ ನಿಜವಾಗ್ಲೂ ಶ್ಲಾಘನೀಯವಾದಂತ ಕೆಲಸ ಅಂತೇಳಿ ಅವ್ರಿಗೆ ಅಭಿನಂದನೆಯನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಇವತ್ತು ನಾವು ಹೊಸಕೋಟೆ ನಗರದಲ್ಲೇ ನೋಡಿದ್ವಿ, ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಗಳು, ಬ್ಯಾಂಕ್ಗಳೇನಿದೆ, ಕಳೆದ ಒಂದು 2-3 ವರ್ಷದಿಂದ ಡಿವಿಡೆಂಡ್ ಕೊಡಂತ ಒಂದು ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಈ ಒಂದು ವರ್ಷದಲ್ಲಿ ಡಿವಿಡೆಂಡ್ನ ಘೋಷಣೆ ಮಾಡಿದ್ರು ಕೂಡ ನೋಡಿದೀವಿ, 12, 13, 14%ನ ಡಿವಿಡೆಂಡ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಇವತ್ತು ಅಶ್ವಥ್ ನಾರಾಯಣ ಗೌಡರು ಹೇಳ್ದಂಗೆ ಸರ್ಕಾರ ಏನು ಕೊಟ್ಟಂತ 25%ನ ಲಿಮಿಟ್ ಏನಿತ್ತು, ಆ ಒಂದು ಗರಿಷ್ಠ ಮಿತಿ ಏನಿತ್ತು, ಆ ಗರಿಷ್ಠ ಮಿತಿವರೆಗೂ ಇವತ್ತು 25% ಡಿವಿಡೆಂಡ್ ಘೋಷಣೆ ಮಾಡಿರ್ತಕ್ಕಂಥದ್ದು ಕೂಡ ಇವತ್ತೇನು ನಮ್ಮ ಆಡಳಿತ ಮಂಡಳಿ ಇದೆ, ಆಡಳಿತ ಮಂಡಳಿಯ ಒಂದು ಕಾರ್ಯವೈಖರಿ ಮತ್ತೆ ಅವ್ರು ಮಾಡ್ತಾ ಇರ್ತಕ್ಕಂಥ ಪಾರದರ್ಶಕವಾದಂಥ ಪ್ರಾಮಾಣಿಕವಾದಂಥ ಕೆಲಸಗಳಿಗೆ ಸಾಕ್ಷಿಯಾಗಿ ಡಿವಿಡೆಂಡ್ ಇವತ್ತು ಎದ್ದು ನಿಂತಿದೆ. ಅವರೆಲ್ಲರಿಗೂ ಕೂಡ ಇವತ್ತೇನು ಸುಮಾರು 5,000 ಕುಟುಂಬಗಳು ಸದಸ್ಯರಾಗಿ ಈ ಒಂದು ಬ್ಯಾಂಕಲ್ಲಿ ವ್ಯವಹಾರಗಳ ಚಟುವಟಿಕೆಗಳು ನಡೀತಾ ಇದ್ರೆ ಅವರೆಲ್ಲರ ಪರವಾಗಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಸೂಚಿಸ್ತಾ ಇದ್ದೇವೆ. ಇವತ್ತು ಮಾತಾಡಬೇಕಾದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಇವತ್ತೇನು ನಮ್ಮ ಆಗಿರ್ಬೋದು, ಇವಾಗ ಹೊಸಕೋಟೆ ಟೌನ್ ವಿವಿಧೋದ್ದೇಶದ ಒಂದು ಸಂಘ ಆಗಿರ್ಬೋದು, ರಾಜ್ಯದಲ್ಲೇನೆ ಪಾರದರ್ಶಕವಾದಂತ, ರಾಜ್ಯದಲ್ಲೇನೆ ಒಂದು ಪ್ರಪ್ರಥಮವಾದಂತ ಪ್ರಯೋಗಗಳನ್ನ ಮಾಡಿದಂತ ಒಂದು ಬ್ಯಾಂಕ್ ಇದು ಕೋಆಪರೇಟಿವ್ ಸೊಸೈಟಿ. ಇವತ್ತು ನಾವು ನೋಡ್ಬೇಕಂತಂದ್ರೆ ದಲಿತರಿಗೆ ಈ ಒಂದು ಲೋನ್ ಕೊಡುವಂಥದ್ರಲ್ಲಿ ಪ್ರಪ್ರಥಮವಾದಂತ ರಾಜ್ಯದಲ್ಲೇ ಯಾವ್ದಾದ್ರು ಒಂದು ಸಹಕಾರ ಸಂಘ ಇದ್ರೆ ಅದು ನಮ್ಮ ಹೊಸಕೋಟೆಯಲ್ಲಿರ್ತಕ್ಕಂಥ ಸಹಕಾರ ಸಂಘ ಅಂತೇಳಿ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮವಾದಂತ ಒಂದು ಸಹಕಾರ ಸಂಘ. ಈ ಒಂದೊಳ್ಳೆ ಇತಿಹಾಸ ಇಟ್ಕೊಂಡು ಬಂದಿರತಕ್ಕಂಥ ಸಂಘ 49 ವರ್ಷಗಳನ್ನ ಈಗಾಗಲೇ ನಾವು ಮುಗಿಸಿದೀವಿ, 50ನೇ ವರ್ಷಕ್ಕೆ ಹೆಜ್ಜೆನ ಇಡ್ತಾ ಇದ್ದೀವಿ. ಕರೋನಾ ಆದಾಗಿಂದ ಈ ಒಂದು GBMಗಳನ್ನ ಉದ್ದೇಶಿಸಿ ಮಾತಾಡಕ್ಕೆ ನಮ್ಗೆ ಅವಕಾಶ ಸಿಕ್ಕಿಲ್ಲ. TAPCMS ಅಲ್ಲಿ ಇದ್ದಾಗ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಆದ್ರೆ ಏನಿವತ್ತು ಹೊಸಕೋಟೆಯಲ್ಲಿರ್ತಕ್ಕಂಥ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ ಏನಿತ್ತು, ಕರೋನಾ ಆದಂತ ಸಂದರ್ಭದಲ್ಲಿ ನನ್ನ ಅಂದಾಜು ಪ್ರಪ್ರಥಮವಾಗಿ ನಿಂತು ಧನ ಸಹಾಯನ ಮಾಡ್ತಕ್ಕಂಥದ್ದು, ಆಹಾರ ಕಿಟ್ಗಳನ್ನ ಕೊಟ್ಟಿದ್ದಂಥದ್ದು, ಲಸಿಕೆಗಳಿಗೋಸ್ಕರ ಸಹಾಯ ಮಾಡಿಕೊಟ್ಟಂತ ಪ್ರಪ್ರಥಮವಾದಂಥ ಸಂಘ ನಮ್ಮ SFCS ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಯಾಕಂತಂದ್ರೆ ಸಮಾಜಮುಖಿಯಾದಂಥ ಈ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಈ ಒಂದು ಸಂಘ ಮುಂದಿನ ದಿನಗಳಲ್ಲಿ ಏನಿಲ್ಲಿರ್ತಕ್ಕಂಥ ಬದಲಾದಂಥ ಪರಿಸ್ಥಿತಿಗಳಲ್ಲಿ, ಈ ಕಾಲಕ್ಕೆ ಬೇಕಾದಂಥ ವ್ಯವಸ್ಥೆಗಳಲ್ಲಿ ಯಾವ ರೀತಿಯಲ್ಲಿ ನೀವು ನಡ್ಕೊಂಡು ಹೋಗ್ತೀರಾ, ಯಾವ ರೀತಿಯಲ್ಲಿ ಬದಲಾವಣೆಗಳನ್ನ ತರ್ತೀರಾ, ಕೃಷಿ ಲೋನ್ಗಳು, ರೈತರ ಲೋನ್ಗಳ ಮೇಲೆ ಆಧಾರಿತವಾಗಿ ಈ ಒಂದು ಸಂಸ್ಥೆನ ನಡೆಸಕ್ಕೆ ಸಾಧ್ಯವಾಗೋದಿಲ್ಲ, ಇನ್ನೂ ಒಂದು ಬೇರೆ ರೀತಿಯಾದಂಥ ಬದಲಾವಣೆಗಳನ್ನ ತರಬೇಕಾಗ್ತದೆ. ಒಂದು ಸಮಾಧಾನ ತರಂಥದ್ದು ಅಥವಾ ಒಂದು ಒಳ್ಳೆ ಶುಭವಾದಂಥ ಬೆಳವಣಿಗೆ ಏನಂತಂದ್ರೆ, ಇವತ್ತು ಸುಮಾರು 139 ಕೋಟಿ ರೂಪಾಯಿಗಳಷ್ಟು ಹಣನ ಸಾರ್ವಜನಿಕರು ವಿಶ್ವಾಸನ ಇಟ್ಟು, ನಂಬಿಕೆನ ಇಟ್ಟು ಠೇವಣಿಯಾಗಿ ಈ ಒಂದು ಸಂಸ್ಥೆಯಲ್ಲಿಟ್ಟವರು. 139 ಕೋಟಿ ಏನು ಸಣ್ಣ ಪ್ರಮಾಣದ ಹಣ ಅಲ್ಲ. 139 ಕೋಟಿ ರೈತರು ತಮ್ಮ ಜಮೀನುಗಳನ್ನ ಯಾವಾಗ ಇಲ್ಲಿ NHAI ಕಳ್ಕೊಂಡಂಥದ್ದಾಗಿರ್ಬೋದು, ಬೇರೆ ಬೇರೆ ಹಣ ಬಂದಂಥದ್ದಾಗಿರ್ಬೋದು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡೋದು ಬಿಟ್ಟು ಇವತ್ತು 139 ಕೋಟಿನ ತಂದು SFCS ಅಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ, ಇವತ್ತು ಎಷ್ಟು ವಿಶ್ವಾಸ ಈ ಒಂದು ಸಂಸ್ಥೆ ಮೇಲೆ, ಎಷ್ಟು ಜವಾಬ್ದಾರಿ ಈ ಒಂದು ಆಡಳಿತ ಮಂಡಳಿ ಮೇಲೆ ಇರ್ತದೆ ಅಂತೇಳಿ ನಾವು ಯೋಚನೆ ಮಾಡಬೇಕಾಗ್ತದೆ. ಅದು ಕೂಡ ರಾಷ್ಟ್ರೀಕೃತವಾದಂಥ, ಕೇಂದ್ರೀಕೃತವಾದಂಥ ಬ್ಯಾಂಕ್ಗಳು 6.5-7% ಇಂಟ್ರೆಸ್ಟ್ ಬಡ್ಡಿ ದರ ಕೊಡ್ತಾ ಇರಬೇಕಾದ್ರೆ, ಇಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ 9%ವರೆಗೂ ಇಂಟ್ರೆಸ್ಟ್ನ ಕೊಡುವಂಥ ಕೆಲಸನ ಮಾಡ್ತಾ ಇದ್ರ. ಆದ್ರಿಂದ ಅತ್ಯಂತ ಒಳ್ಳೆ ಕೆಲಸನ ಮಾಡ್ತಾ ಇದ್ರ. ವಿಶೇಷವಾಗಿ ನಾನೊಬ್ಬ ಶಾಸಕನಾಗಿ ಮತ್ತೆ SFCSನ ಸದಸ್ಯನಾಗಿ ಎರಡು ರೀತಿಯಲ್ಲಿ ಕೂಡ ಸಂಘ ನಡೀತಾ ಇರ್ತಕ್ಕಂಥ ಸಮಾಧಾನ ನನಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
2000 ಏನು ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ನಿಯಮಿತ ಬ್ಯಾಂಕ್ ಲಿಮಿಟೆಡ್ ಅಂತಿತ್ತು. ಅದು ಈಗ 2023-24ರಲ್ಲಿ ಬೈಲಾ ಮಲ್ಟಿಪ್ಲೆಕ್ಸ್ ಅಂತ ಈ ವಿವಿಧ ಉದ್ದೇಶ ಅಂದರೆ ನಾವೇನು ಬೇಕಾಗಿದ್ರೂ ರೈತರ ಪರ ಬಿಟ್ಟು ಬೇರೆ ಚಟುವಟಿಕೆಗಳು ನಡೆಸ್ಬೋದು ಅಂತ ಈಗ ಅದು ನೇಮ್ ಚೇಂಜ್ ಆಗಿದೆ. 2001 ಇಲ್ಲಾಂದರೆ 1900 ಇಸ್ವಿ ರೇಷ್ಮೆ ಬೆಳೆಗಾರರ ನಿಮ್ಮದು
2013.
1976ರಲ್ಲಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಅಂತ ಒಂದು ಸ್ಥಾಪನೆ. ನಾವು 2009-10ರಲ್ಲಿ ನಾವು ಈ ಅಧ್ಯಕ್ಷರಾಗಿ ಅವತ್ತು ಪ್ರಥಮ ಬಂದಾಗ ಒಂದು 4 ಲಕ್ಷ ಚಿಲ್ಲರೆ ನಾವು ಸಿ ಗ್ರೇಡಲ್ಲಿ ಇತ್ತು, ನಾವು ಪ್ರಾಫಿಟ್ ಇರಲಿಲ್ಲ. ಅದು ತದನಂತರ ನೆಕ್ಸ್ಟ್ ಒಂದು 20ರಿಂದ 25 ಲಕ್ಷ ಎರಡನೇ ಅವಧಿಗೆ, ಮೂರನೇ ಅವಧಿಗೆ 70 ಲಕ್ಷ, 80 ಲಕ್ಷ, 1 ಕೋಟಿ, ಈಗ 1 ಕೋಟಿ 52 ಲಕ್ಷ.
ನಮ್ಮ ಸುಮಾರು ಬೇಚೇರ್ ಗ್ರಾಮ ಸೇರಿ 41 ಗ್ರಾಮ ಮತ್ತು ನಮ್ಮ ಹೊಸಕೋಟೆ ಟೌನು. ನಮ್ಮ ಬ್ಯಾಂಕಿನಲ್ಲಿ ಸುಮಾರು ರೈತರ 0%ಅಲ್ಲಿ 8.5 ಕೋಟಿ ನಾವು ಈಗಾಗಲೇ BDCC ಬ್ಯಾಂಕಿಂದ ನಬಾರ್ಡ್ ಬರೋಂಥ ಸ್ಕೀಮಲ್ಲಿ ರೈತರಿಗೆ ನಾವು ಕೊಟ್ಟಿದ್ದೀರಿ. ಸುಮಾರು ಒಂದು 3,000ರಿಂದ 4 ಸಾವಿರ ಸೇವಿಂಗ್ಸ್ ಬ್ಯಾಂಕ್ ಚಟುವಟಿಕೆಗಳು ನಡೀತಾಯಿದೆ. ಅದು ಎಲ್ಲ ನಡೆಯೋದ್ರಿಂದ ನಮ್ಮ ಬ್ಯಾಂಕು, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಜೊತೆಯಲ್ಲಿ ನಿರ್ದೇಶಕರು ಎಲ್ಲ ಸಹಕಾರದೊಂದಿಗೆ ಇವತ್ತು 2023-24 ಬೆಂಗಳೂರು ಗ್ರಾಮಾಂತರದಲ್ಲಿ ಏನು VSS ಇರ್ಬೋದು, ರೇಷ್ಮೆ ಬೆಳೆಗಾರರು ಇರ್ಬೋದು, ನಮ್ಮ DCC bank ಒತ್ತುಕೊಂಡಿರೋಂಥ ಈ VSS ಬ್ಯಾಂಕ್ಗಳು, SFCS ಬ್ಯಾಂಕ್ಗಳಲ್ಲಿ ಇವತ್ತು ನಾವು ಯಾವತ್ತು ಸೆಪ್ಟೆಂಬರ್ 25ರೊಳಗಡೆ ಮಾಡ್ತಾಯಿದ್ರಿ. ನಮ್ಮ ಆಡಿಟ್ ವರದಿ 3 ತಿಂಗಳಿಗಿಂತ ಮುಂಚೆ ಬಂದು ನಮ್ಗೆ ಈ ಆಷಾಢ ಮಾಸದಲ್ಲಿ ಇವತ್ತು ಯಶಸ್ಸಾಗಿ ನಮ್ಮ ಸರ್ವ ಸದಸ್ಯರು ಮತ್ತು ವಾರ್ಷಿಕ ಮಹಾಸಭೆಗೆ 5,000 ಸದಸ್ಯರಲ್ಲಿ ಸುಮಾರು ಶೇಕಡ 60ರಿಂದ 70% ಬಂದು ರುಜುವಾಕಿ ಅವರು ಪ್ರಶ್ನೆ ಮತ್ತು ನಾವು ಕ್ವಶನ್ಗೆ ಆನ್ಸರ್ ಕೊಟ್ಟಂಥದ್ದು, ಕೆಲವು ತಿದ್ದುಪಡಿಗಳು ಹೇಳಿದ್ದಾರೆ. ಮುಂದಿನ ವಾರ್ಷಿಕ ಮಹಾಸಭೆಯಲ್ಲಿ ಅದನ್ನು ತಂದು ಅದ್ರ ಜೊತೆಯಲ್ಲಿ ಇವತ್ತು ಏನು ನಮ್ಮ ಸದಸ್ಯರ ಇದರಲ್ಲಿ ಆಡಳಿತ ಇದರಲ್ಲಿ ಅವರು ಸೇವಿಂಗ್ಸ್ ಅಕೌಂಟ್ ಇರ್ಬೋದು, NFS account, ಅವ್ರಿಗೆ ಡಿವಿಡೆಂಡ್ 25% ಇವತ್ತು ಘೋಷಣೆ ಮಾಡಿ ನಾಳೆ ಅಕೌಂಟ್ಗೆ ಅವ್ರಿಗೆ ಸೀದಾ ಹೋಗುತ್ತೆ. ಜೊತೆಯಲ್ಲಿ ಇವತ್ತು ನಮ್ಮ ನಿರ್ದೇಶಕರು ಸೇರಿ ಮಾಜಿ ಅಧ್ಯಕ್ಷರೆಲ್ಲ ಸೇರಿ ಇಲ್ಲ ಮರಣ ಮಾಸನ 5,000 ರೂಪಾಯಿ ಅಂತ ಘೋಷಣೆ ಮಾಡಿ ಅಂಥೇಳಿ ಇವತ್ತು ಅದನ್ನು ಘೋಷಣೆ ಮಾಡಿದ್ದೀರಿ. ಇಷ್ಟೆಲ್ಲ ಆದಾಗ ನಮ್ಮ ಜನಪ್ರಿಯ ಶಾಸಕರು ಬಂದು ನಮಗೂ ಸಲಹೆ ಕೊಟ್ಟರು ಮತ್ತು ಅವರು ಒಂದು ಭಾಷಣ ಮಾಡಿದ್ರು. ಮತ್ತು ನಮ್ಮ ಮಾಜಿ ಸಂಸದರು ಮತ್ತು ಹಿರಿಯರು ಬಚ್ಚೇಗೌಡರು, ಈ ತಾಲೂಕಿನ ಸಹಕಾರ ಬಂಧುಗಳು, ಅವರು ಜಾಗ ಕೊಟ್ಟು APCMS ಅದ್ರ ಜೊತೆಯಲ್ಲಿ ನಮ್ಮನ್ನೆಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಯಶಸ್ಸಾಗಿ ಆಯಿತು ಅಂತ ನಮ್ಗೆ ಭಾಳ ಸಂತೋಷ ಆಗುತ್ತೆ ಇವತ್ತು.
ಸರ್, ಎಷ್ಟು ಬ್ರಾಂಚ್ ಇದೆ ಸರ್ ತಾಲೂಕಲ್ಲಿ?
ತಾಲೂಕಲ್ಲಿ 9 ಬ್ರಾಂಚ್ ಇದೆ.
ಸೊ ಈಗ ತಾವು ಭಾಷಣದಲ್ಲಿ ಹೇಳ್ತಿದ್ರಿ, ನೀವು ಅಧ್ಯಕ್ಷ ಆದಮೇಲೆ ಸಾಕಷ್ಟು ತೊಂದರೆಗಳಾಯಿತು, ಕಿರುಕುಳಗಳು ಕೊಟ್ಟರು ಅಂತ, ಅದ್ರ ಬಗ್ಗೆ ಒಂಚೂರು.
ಅದು 2015-16 ನಮಗೆ ಬಿಲ್ಡಿಂಗ್ ಕಟ್ಟಬೇಕಾಗಿದ್ದಾಗ ನಮ್ಮ ಮೇಲೆ ಅಪವಾದನ ಬಂದಂಥದ್ದು. ನಮ್ಮ ವಿರೋಧಿ ಶಾಸಕರು, ನಮ್ಮ ಶಾಸಕರು ಬಚ್ಚೇಗೌಡರು ಸೋತ ಮೇಲೆ ನಮ್ಮ BJP government ನಾವಿದ್ರಿ, ಅವ್ರು ಕಾಂಗ್ರೆಸ್ ಗೌರ್ಮೆಂಟಲ್ಲಿದ್ದಾಗ 29C ಕೊಡಿಸಿದ್ರು, 64 ಕೊಟ್ಟರು. ನಾವು 68ಅಲ್ಲಿ ಪಾರದರ್ಶಕವಾಗಿ ಅದು ಸುಮಾರು 2,000 3 ವರ್ಷ ಎನ್ಕ್ವೈರಿ ಆಗಿ ಪಾರದರ್ಶಕವಾಗಿ ಸರ್ಟಿಫಿಕೇಟ್ ಬಂತು.